ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ veeruprasad. ಇವತ್ತು ನಾನು ಒಂದು ಹೊಸ ಸ್ಟಾಕ್ ಅಪ್ಡೇಟ್ನ ಮಾಡ್ತಾ ಇದ್ದೀನಿ. ಆ ಸ್ಟಾಕ್ ಅಪ್ಡೇಟ್ ಬಂದು ವರ್ಷದ ಮೊದಲನೇ ಸ್ಟಾಕ್ ಅಪ್ಡೇಟ್ ಅಂತ ಹೇಳ್ಬೋದು. ಆ್ಯಂಡ್ ಮೊದಲನೇದಾಗಿ ನಾನು ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ನಾನು ಒಂದು ಸ್ಟಾಕ್ ಅಪ್ಡೇಟ್ ಅಂತ ಮಾಡಿದ್ವಿ. ಆ ಸ್ಟಾಕ್ ಅಪ್ಡೇಟ್ ಬಂದು ತುಂಬಾ ಒಂದು ಒಳ್ಳೆ ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ಅಂತ ಏನು ಕರಿತೀವಿ, ಆ ರೀತಿಯಾದ ರೆಸ್ಪಾನ್ಸ್ ನನಗೆ ಸಿಕ್ಕಿತ್ತು. ಸೊ ಹಾಗಾಗಿ ನನಗೆ ತುಂಬ ಖುಷಿ ಆಯಿತು. ನೀವೆಲ್ಲರೂ ನನ್ನ ಟ್ರಸ್ಟ್ ಮಾಡಿರೋ ರೀತಿ ಇರ್ಬೋದು, ಆ ಒಂದು ಟ್ರಸ್ಟಲ್ಲಿ ನನ್ನ ಹತ್ರ ಒಂದು ಬರ್ಡ್ನ ಪರ್ಚೇಸ್ ಮಾಡೋ ರೀತಿ ಇರ್ಬೋದು, ಪ್ರತಿಯೊಂದು ನನಗೆ ತುಂಬಾ ಖುಷಿ ಕೊಡ್ತು. ತುಂಬಾ ಧನ್ಯವಾದಗಳು ಆ್ಯಕ್ಚುಲಿ ಎಲ್ಲರಿಗೂ ಆ ವಿಷಯದಲ್ಲಿ. ಆ್ಯಂಡ್ ಪ್ರತಿ ಸಲ ನಾನು ಒಂದು ಸ್ಟಾಕ್ ಅಪ್ಡೇಟ್ ಮಾಡಿದಾಗಲೂ ಕೂಡ ನೀವು ನನ್ನನ್ನು ಟ್ರಸ್ಟ್ ಮಾಡಿ ನನ್ನ ಹತ್ರ ಇರುವಂಥ ಬರ್ಡ್ಸ್ನ ಪ್ರತಿಯೊಂದೂ ಇಮಿಡಿಯೇಟಾಗಿ ಬುಕ್ ಮಾಡ್ಕೊತೀರಾ. ಸೊ ಅದಂತೂ ಇನ್ನೂ ನನಗೆ ಖುಷಿಯಾದ ವಿಷಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆನಾ? ಸೊ ಇವತ್ತು ನಾನು ತೋರಿಸ್ತಿರೋವಂಥ ವಿಡಿಯೋದಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲ ರೀತಿಯಾದ birds ಕೂಡ ಅವೈಲಬಲ್ ಇದೆ ನಮ್ಮ ಹತ್ರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸರಿನಾ? ಸೊ ಹಾಗಾಗಿ ಬನ್ನಿ, ಈ ವರ್ಷದ ಮೊದಲನೆಯ ಸ್ಟಾಕ್ ಅಪ್ಡೇಟನ್ನು ಮಾಡೋಣ. ಆ್ಯಂಡ್ ರೇಟ್ ಕೂಡ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ನನಗೆ ಸಪೋರ್ಟ್ ಕೂಡ ನೀವು ಮಾಡ್ಬೋದು. ಓಕೆ, thank you. ಬನ್ನಿ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಸ್ನೇಹಿತರೆ, ನೀವೀಗ ನೋಡ್ತಾ ಇರೋದು ಬಂದು ಕಂಪ್ಲೀಟ್ ನನ್ನಲ್ಲಿ ಇರುವಂಥ ಸ್ಟಾಕ್ಸ್, ಕಂಪ್ಲೀಟಾಗಿ ಇವಾಗ ಪ್ರೆಸೆಂಟ್ ಇರುವಂಥ ಸ್ಟಾಕ್ಸ್ ಇದು. ಆ್ಯಂಡ್ <clears throat> ಇದು ಈ ಸಲಿಯ ಒಂದು ಸ್ಟಾಕ್ ಅಪ್ಡೇಟ್. ಓಕೆನಾ? Because ನಾನು ಯಾವಾಗಲೂ ಅಷ್ಟೇನೆ ಹೇಳ್ತಾ ಇರ್ತೀನಿ, ಲೈಕ್ ನಾನು ತುಂಬ ತುಂಬ birds ನಾನು ತುಂಬೋದಿಲ್ಲ ತೊಗೊಂಬಂದು ತೊಗೊಂಬಂದು ಅಂತ ಹೇಳಿ. ಏನಕ್ಕೆ ಅಂದರೆ ಒಂದೇ ಒಂದು ರೀಸೇಲ್ ಕಾನ್ಸೆಪ್ಟಿಂದ ನಾನು ಮಾಡೋಕೆ ಹೋಯ್ತು ಅಂತಂದರೆ ಅಲ್ಲಿ ಕ್ವಾಲಿಟಿಗೆ ಡ್ಯಾಮೇಜ್ ಮಾಡುವಂಥ ಪರಿಸ್ಥಿತಿ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಕ್ವಾಲಿಟಿನ ನಾನು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ ಯಾವಾಗಲೂ ಅಷ್ಟೇ. ಟೇಮ್ ಮಾಡಿರುವಂಥ ಕ್ವಾಲಿಟಿ ಇರ್ಬೋದು, ಟ್ರೈನ್ ಆಗುವಂಥ ಕ್ವಾಲಿಟಿ ಇರ್ಬೋದು, ಪಕ್ಷಿಗಳ ಕ್ವಾಲಿಟಿ ಇರ್ಬೋದು, ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಷನ್ ಇರ್ಬೋದು, ಪ್ರತಿಯೊಂದನ್ನು ಕಡಿಮೆ ಇದ್ದಾಗ ಜಾಸ್ತಿ ನಾನು ಕಾನ್ಸಂಟ್ರೇಟ್ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನಾನು ಇವತ್ತಿನ ಒಂದು ಸ್ಟಾಕ್ ಅಪ್ಡೇಟ್ ನಿಮಗೆ ಪರಿಚಯ ಮಾಡಿಸ್ತೀನಿ. ಓಕೆ, ಸೊ ಮೊದಲನೇದಾಗಿ ನಾನು ಸ್ಟಾಕ್ ಅಪ್ಡೇಟ್ ಮಾಡಿಸ್ತಾ ಇರೋದು ಬಂದು ತುಂಬ ಜನ ಕೇಳ್ತಾ ಇದ್ರಿ ಕಾಕ್ಟೇಲ್ಸ್ ಬೇಕು ಅಂತ ಹೇಳಿ, ಅದು ಫೀಮೇಲ್ ಕಾಕ್ಟೇಲ್ಸ್ ಬೇಕು ಅಂತ ಸಿಕ್ಕಾಪಟ್ಟೆ ಜನ ಕೇಳ್ತಾ ಇದ್ರು. ಯೂಶಲ್ ಆಗಿ ಟೇಮ್ಡ್ ಬರ್ಡ್ಸಲ್ಲಿ ಜೆಂಡರ್ ಅಂತ ಏನು ಮ್ಯಾಟ್ರ್ ಆಗೋದಿಲ್ಲ, ಆದರೂ ಕೂಡ ಯಾರಿಗಾದ್ರೂ ಫಿಮೇಲ್ ಕಾಕ್ಟೇಲ್ಸ್ ಬೇಕಾದರೆ ಇಲ್ಲ ಟೇಮ್ಡ್ ಕಾಕ್ಟೇಲ್ಸ್ ಬೇಕಾದರೆ ನಮ್ಮಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಸಿಕ್ಕಾಪಟ್ಟೆ ಹೆಲ್ತಿ ಆಗಿರೋ ಕಾಕ್ಟೇಲ್ಸು, ಯಾವುದೇ ರೀತಿಯಾದ ಕಂಪ್ಲೇಂಟ್ಸ್ ಗಿಂಪ್ಲೇಂಟ್ಸ್ ಎಲ್ಲ ಏನೂ ಇಲ್ಲ, ಅಷ್ಟು ಚೆನ್ನಾಗಿ ರೈಸ್ ಮಾಡಿದ್ದೀವಿ. ಸೊ ನೋಡ್ತಾ ಇರ್ಬೋದು ಕ್ವಾಲಿಟಿನ ನೋಡಿ, ಸಕ್ಕತ್ತಾಗಿದೆ ಕ್ವಾಲಿಟಿ, ನೆಕ್ಸ್ಟ್ ಲೆವೆಲ್ ಕ್ವಾಲಿಟಿ ಅಂತ ಹೇಳ್ಬೋದು. ಲೆಂತ್ ಇರ್ಬೋದು, ಆ್ಯಂಗ್ಯುಲೇಷನ್ಸ್ ಇರ್ಬೋದು, ನೋಡಿ ಒಂಥರ ಸಕ್ಕತ್ತಾಗಿದೆ ಕಲರು. ಇದು ಪರ್ಲ್ ಅಂತ ಕರಿತೀವಿ, ಇದು ಪರ್ಲ್ ವೆರೈಟಿ. ಈ ಕಾಕ್ಟೇಲ್ಗೆ ನಿಮಗೆ 2500 ರುಪೀಸ್ ಆಗುತ್ತೆ. 2500ಕ್ಕೆ ನಾನು ಈ ಕಾಕ್ಟೇಲ್ನ ನಿಮಗೆ ಕೊಡ್ತಾ ಇದ್ದೀನಿ. ಓಕೆ, ಆಮೇಲೆ ಇನ್ನೊಂದು ಕಾಕ್ಟೇಲ್ ಇದೆ, ಅದು ಕೂಡ ಅಷ್ಟೇನೆ ನಾನು 2500 ರುಪೀಸ್ಗೆ ನಾನು ಕೊಡ್ತಾ ಇದ್ದೀನಿ. ಇದು ಬಂದು ಮೇಲ್ ಕಾಕ್ಟೇಲು, ಹಾಡುತ್ತೆ ಬಾ, ಕಂಪ್ಲೀಟ್ ಟ್ರೈನ್ಡ್ ಆಗಿದೆ ಇದು, ಹಾಡುತ್ತೆ, ಫುಲ್ಲಿ ಸಿಂಗ್ ಮಾಡುತ್ತಿದ್ದು. ಸೊ ಹಾಗಾಗಿ ಸಖತ್ತಾಗಿದೆ ಕ್ವಾಲಿಟಿ ಅಂತ ನಿಮಗೆ ನೋಡಿ. ನಾನು ಕೈ ಮೇಲೆ ಕೂರಿಸ್ಕೊಂಡ್ರೆ ಕ್ಯಾಮ್ರಾ ಮೇಲೆ ಕೂರುತ್ತೆ ಬಂದು. ತಾಳ್ಮ, ವಿಡಿಯೋ ಮಾಡ್ತಾಯಿದ್ದೀನಿ ಹಿಂದೆ ನೋಡಿ. ಇದು ಕೂಡ ನಾನು 2500 ರೂಪಾಯಿಗೆ ಕೊಡ್ತೀನಿ. ಪೈಡ್ ಲೈನೇಜ್ ಇದು, ಪೈಡ್ ಅಂತ ಕರಿತೀವಿ. ಸೊ ಆಮೇಲೆ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಯೆಲ್ಲೋ ಸೈಡ್ ಕನ್ಯೂರ್ಗಳು ತುಂಬ ಅಂದರೆ ತುಂಬ ಜನ ಕೇಳಿದ್ರೆ ಯೆಲ್ಲೋ ಸೈಡ್ ಕನ್ಯೂರ್ಗಳು, ಇದೆಲ್ಲ red factors. So red factors yellow side conure ಬಂದು ನಿಮಗೆ 3 ಪೀಸ್ ಇದೆ. ಇದೊಂದು, ಇದೊಂದು, ಆಮೇಲೆ ಓಕೆ ಇಲ್ಲೇ ಇನ್ನೊಂದು ಬಂತು ಕೂಡ, ಇದೊಂದು. ಸೊ 3 ಪೀಸಸ್ ಇದೆ. 3 ಪೀಸಸ್ಸು ಕೂಡ ರೆಡ್ ಫ್ಯಾಕ್ಟರ್ಸ್ ಇದು, ಓಕೆನಾ. ಈ 3 ಪೀಸು ನಾನು ಲೈಕ್ ನಿಮಗೆ 3 ಮಂತ್ಸ್ ಆದಮೇಲೆ ನಾನು ನಿಮಗೆ ಕೊಡ್ತೀನಿ ಬರ್ಡ್ಸ್ನ. ಈಗ ಬೇಕಾದರೆ ನೀವು ಬುಕ್ ಮಾಡ್ಕೋಬಹುದು. ಒಂದು ಬರ್ಡ್ಗೆ ನಿಮಗೆ 3,500 ರೂಪಾಯಿಗೆ ನಾನು ಕೊಡ್ತೀನಿ. 3,500 ರುಪೀಸ್ಗೆ ನಾನು ಫುಲ್ಲಿ ಟೇಮ್ ಮಾಡಿ ಟ್ರೈನ್ ಮಾಡಿ ಕೊಡ್ತೀನಿ ಕಂಪ್ಲೀಟಾಗಿ ಬರ್ಡ್ನ. 3 ಮಂತ್ಸ್ ಓಲ್ಡ್ ಇರುವಂಥ ಬರ್ಡ್ನ ನಿಮಗೆ ಕೊಡ್ತೀನಿ. ಓಕೆ, ನೋಡ್ತಾ ಇರೋದು ಕಲರ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ, ತುಂಬ ಚೆನ್ನಾಗಿದೆ ಕಲರ್ಸ್ ಎಲ್ಲ ನಾನು. ಸೊ ನೆಕ್ಸ್ಟು ಆ್ಯಸ್ ಪಾಪ್ಯುಲರ್ ಯಾವಾಗಲೂ ಅಷ್ಟೇ ನಮ್ಮಲ್ಲಿ ಸನ್ಕೋನ್ಯೂಸು. ಸನ್ಕೋನ್ಯೂಸ್ ಬಂದು ಯೆಲ್ಲೋ ಡಾಮಿನೆಂಟ್ ಚಿಕ್ಸು ನೀವು ನೋಡ್ತಾ ಇರ್ಬೋದು. ಈಗ ಆಲ್ರೆಡಿ ಯೆಲ್ಲೋ ಡಾಮಿನೆಂಟ್ ಆಲ್ರೆಡಿ ಶುರು ಆಗಿದೆ ರೆಕ್ಕೆಲ್ಲೆಲ್ಲ ನಾನು ಬರೋದಕ್ಕೆ. ಸೊ ಇದು ಅಷ್ಟೇ ಯೆಲ್ಲೋ ಡಾಮಿನೆಂಟ್ ಚಿಕ್ಕು, ಇದು ಅಷ್ಟೇ ಯೆಲ್ಲೋ ಡಾಮಿನೆಂಟ್ ಚಿಕ್ಕು. ಸೊ ಇದು ಸ್ವಲ್ಪ ರೆಡ್ ಕಲರ್ ಅಂದರೆ ರೆಡ್ ಪೇರೆಂಟ್ಸ್ಗೆ ಬಂದಿರುವಂಥ ಚಿಕ್ಸ್ ಇದು. ಸೊ ಹಾಗಾಗಿ ಸ್ವಲ್ಪ ಕಲರೇಷನ್ಸ್ ಎಲ್ಲ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದೆಲ್ಲ ಕಂಪ್ಲೀಟ್ ಆಗಿ ಯೆಲ್ಲೋ ಡಾಮಿನೆಂಟ್ ಚಿಕ್ಕು ನೋಡ್ತಾ ಇರ್ಬೋದು, ಎಲ್ಲನೂ ಯೆಲ್ಲೋ ಸ್ಟಾರ್ಟ್ ಆಗಿದೆ ಆಲ್ರೆಡಿ ಬರೋದಕ್ಕೆ. ಸೊ ಇದು ಅಷ್ಟೇನೆ, ಇದೇ ಸ್ಟೇಜಲ್ಲಿ ಬೇಕು ಅಂದ್ರೂ ಕೊಡ್ತೀನಿ, ಇದು ಅಷ್ಟೇ ಇದೇ ಸ್ಟೇಜಲ್ಲಿ ಬೇಕು ಅಂದ್ರೂ ಕೊಡ್ತೀನಿ. ಇಲ್ಲ ಕಂಪ್ಲೀಟ್ ಆಗಿ ನನಗೆ ಟೇಮ್ ಮಾಡಿ ರೆಡಿ ಮಾಡಿಕೊಡಿ ಅಂದ್ರೂ ಕೂಡ ನಾನು ಮಾಡ್ಕೊಡ್ತೀನಿ. ಕಂಪ್ಲೀಟ್ ಟೇಮ್ ಮಾಡಿ ರೆಡಿ ಮಾಡಿ ಕೊಡೋದಕ್ಕೆ ನಿಮಗೆ ನಾನು 9,000 ರೂಪಾಯಿನ ಚಾರ್ಜ್ ಮಾಡ್ತೀನಿ. 9,000 ರುಪೀಸ್ ನಮ್ಮಲ್ಲಿ ಮಾತ್ರ ಈ ಪ್ರೈಸ್ ಸಿಗುತ್ತೆ ನಿಮಗೆ. 9,000 ರುಪೀಸ್ ನಾನು ಚಾರ್ಜ್ ಮಾಡ್ತೀನಿ. ಅದು 3 ಮಂತ್ಸ್ ಓಲ್ಡ್ ಬರ್ಡ್ಗೆ ಕಂಪ್ಲೀಟ್ ಟ್ರೈನ್ ಮಾಡಿ ಸೆಲ್ಫ್ ಫೀಡಿಂಗ್ ಮಾಡಿ ಸೆಲ್ಫ್ ಫೀಡಿಂಗ್ ಆಗೋ ಥರ ಟ್ರೈನ್ ಮಾಡಿ ನಾನು ಕೊಡ್ತೀನಿ ಹ್ಯಾಂಡ್ ಟೈಮ್ಡ್ ಬರ್ಡ್ಗೆ. ಓಕೆ, ಸೊ ಕನ್ಫ್ಯೂಷನ್ಸ್ ಮಾಡ್ಕೊಬೇಡಿ, ಯಾಕಂದರೆ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊತಿದ್ದೀರಾ. ಏನಕ್ಕೆ ಅಂತಂದರೆ 9,000 ರೂಪಾಯಿ ಬಂದು ಇಷ್ಟು ಚಿಕ್ಕ ಚಿಕ್ಕಗ ಅಂತ ಕೇಳ್ತೀರಾ. ಇಲ್ಲ, ಈ ಚಿಕ್ಕಗಂತೂ ಅಲ್ವೇ ಅಲ್ಲ. ಓಕೆ, 3 ತಿಂಗಳು ನಾನು ಇದನ್ನು ಬೆಳೆಸಿ ಸಾಕಿ ಬೆಳೆಸಿ ಟ್ರೈನ್ ಮಾಡಿ ಹ್ಯಾಂಡ್ ಟೈಮ್ಡ್ ಮಾಡಿ ನಾನು ನಿಮಗೆ ಕೊಡ್ತೀನಿ ಕಂಪ್ಲೀಟಾಗಿ. ಓಕೆ, ನೋಡ್ತಾ ಇರ್ಬೋದು ಫುಲ್ಲು ಯೆಲ್ಲೋ ಡಾಮಿನೆಂಟ್ ಚಿಕ್ಕಿದು. ಕ್ವಾಲಿಟಿ ಅಂತೂ ನಮ್ಮಲ್ಲಿ ಎಲ್ಲ birds ಅಷ್ಟೇ ನೆಕ್ಸ್ಟ್ ಲೆವೆಲ್ ಕ್ವಾಲಿಟಿ. ಅದಕ್ಕೋಸ್ಕರ ನಾವು ಯಾವಾಗಲೂ ಕಡಿಮೆ ಬರ್ಡ್ನ ನಾವು ತರೋದು. ಲಾಸ್ಟ್ ಬ್ಯಾಚಲ್ಲಿ ಪೈನಾಪಲ್ ಕನ್ನೀರುಗಳನ್ನ ತುಂಬ ಜನ ಮಿಸ್ ಮಾಡ್ಕೊಂಡ್ರು. ಅಂದರೆ ಹೈಪರ್ ರೇಟ್ ಫ್ಯಾಕ್ಟರ್ ಪೈನಾಪಲ್ ಕನ್ನೀರುಗಳನ್ನ ಸಿಕ್ಕಾಪಟ್ಟೆ ಜನ ಮಿಸ್ ಮಾಡ್ಕೊಂಡ್ರು. ಅದಕ್ಕೋಸ್ಕರ ನಾನು ತಂದಿದ್ದೀನಿ ಹೈಪರ್ ರೇಟ್ ಫ್ಯಾಕ್ಟರ್ ಅಂತ ಪೈನಾಪಲ್ ಕನ್ನೀರುಗಳು. ನೋಡ್ತಾ ಇರ್ಬೋದು, ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಕ್ವಾಲಿಟಿ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, fully hyper red, fully tamed bird. ಓಕೆನಾ, ಇನ್ನೊಂದು 2 ವೀಕ್ಸಲ್ಲಿ ಸೆಲ್ಫ್ ಫೀಡಿಂಗ್ ಬಂದ್ಬಿಡುತ್ತೆ. ಬೇಕಾದವ್ರು ಬೇಕಾದರೆ ನನ್ನ ಹತ್ರ ಬುಕ್ ಮಾಡ್ಕೋಬೋದು. ಈ ಬರ್ಡ್ನ, ಈ ಪಕ್ಷಿಯ ಹೈಪರ್ ರೇಟ್ ಫ್ಯಾಕ್ಟರ್ ಪೈನಾಪಲ್ ಕನ್ನೀರಿನ ಬೆಲೆ ಬಂದು 4,000 ರೂಪಾಯಿ. ಒಂದು ಬರ್ಡ್ಗೆ 4,000 ರೂಪಾಯಿ ನಾನು ಚಾರ್ಜ್ ಮಾಡ್ತಾ ಇರೋದು. ಓಕೆ, ನಮ್ಮ ಪ್ರೈಸೆಲ್ಲ ನೀವು ಎಲ್ಲೂ ಮ್ಯಾಚ್ ಮಾಡೋಕ್ಕಾಗೋದಿಲ್ಲ. ಕ್ವಾಲಿಟಿ ನೋಡಿ ಡಿಸೈಡ್ ಮಾಡಿ. ಇದು ಕೂಡ ಅಷ್ಟೇ hyper red factor pineapple conure ನೀವು ನೋಡ್ತಾ ಇರ್ಬೋದು. Quality next level quality, size ನೋಡ್ತಾ ಇರ್ಬೋದು. ಇದು 2 ಮಂತ್ಸ್ ಓಲ್ಡು. ಸೊ 2 ಮಂತ್ಸ್ಗೆ ನಿಮಗೆ ಇಷ್ಟು ಲೆವೆಲ್ ಕ್ವಾಲಿಟಿ ಬಂದಿದೆ. ಇನ್ನೊಂದು 2 ವೀಕ್ಸಲ್ಲಿ ಸೆಲ್ಫ್ ಫೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಯಾರಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಬುಕ್ ಮಾಡ್ಕೋಬೋದು. ಇದರ ಬೆಲೆ ಕೂಡ ಅಷ್ಟೇನೆ 4,000 ರೂಪಾಯಿಗೆ ನಾನು ಕೊಡ್ತೀನಿ ಒಂದು ಬರ್ಡ್ನ. ಅದು ಕಂಪ್ಲೀಟಾಗಿ ಟ್ರೈನ್ಡು ಟೇಮ್ಡ್ ಆಗಿದೆ ಆಲ್ರೆಡಿ. ಸೆಲ್ಫ್ ಫೀಡಿಂಗ್ ರೇಂಜಲ್ಲಿ ನಾನು ನಿಮಗೆ ಕೊಡ್ತೀನಿ.
ಹಾಡ್ತಾ ಇದೆ ನೋಡಿ. ಕಂಪ್ಲೀಟು ಹಾರ್ಟ್ ಶೇಪ್ ಮಾಡ್ಕೊಳ್ಳುತ್ತೆ ಹಿಂದ್ಗಡೆ ಅದು ನೋಡಿ. ಕಂಪ್ಲೀಟ್ ಹಾರ್ಟ್ ಶೇಪ್ ಮಾಡ್ಕೊಳ್ಳುತ್ತೆ. ಹಾರ್ಟ್ ಶೇಪ್ ಮಾಡ್ಕೊಂಡು ಆಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ನೋಡಿ. ಗೊತ್ತಾಗ್ತಿದೆಯಾ? ಈ ಬರ್ಡ್ ಕೂಡ ಅವೈಲಬಲ್ ಇದೆ. ನಾನು ಜೋರಾಗಿ ಮಾತಾಡಿದ್ರೆ ಹಾಡೋದು ನಿಲ್ಲಿಸ್ಬಿಡುತ್ತೆ ಆ್ಯಕ್ಚುಲಿ ಅದು. ಈ ಬರ್ಡ್ ಕೂಡ ಅವೈಲಬಲ್ ಇದೆ. ಅದೇನೇ 2500 ರುಪೀಸ್ಗೆ ನಾನು ಕೊಡೋದು. ಪೈಡ್ ಲೈನೇಜು ಮೇಲದು ಫುಲ್ ಹಾಡುತ್ತೆ. ಓಕೆ, ಸೊ ಇಷ್ಟು ಸ್ಟಾಕ್ ಇವಾಗ ಸದ್ಯಕ್ಕೆ ಅವೈಲಬಲ್ ಇದೆ. ಇಷ್ಟು ಸ್ಟಾಕ್ ಕೂಡ ಸದ್ಯಕ್ಕೆ ಅವೈಲಬಲ್ ಇದೆ. ಓಕೆನಾ? ಪೆಟ್ ಸ್ಲಾಟಲ್ಲಿ ಮಾತ್ರ. ಓಕೆನಾ ಸ್ನೇಹಿತರೆ, ನೀವು ನನ್ನ ಈ ಒಂದು ಸ್ಟಾಕ್ ಅಪ್ಡೇಟ್ನ ನೋಡಿ ತುಂಬ ಖುಷಿಯಾಗಿದೆ ಅಂತ ನಾನು ಅನ್ಕೊಂತೀನಿ. ತುಂಬ ಕಲರ್ಫುಲ್ ಆಗಿರೋ birds, ಎಕ್ಸಲೆಂಟ್ ಕ್ವಾಲಿಟಿ birds, ಎಲ್ಲ ರೆಡ್ ಫ್ಯಾಕ್ಟರ್ಸೆ, ಎಲ್ಲ ಹೈಪರ್ ರೆಡ್ ಫ್ಯಾಕ್ಟರ್ಸೆ. ಆ್ಯಂಡ್ ಸನ್ಕಾನ್ಯೂಸಲ್ಲಿ ಎಲ್ಲ ಎಲ್ಲೋ ಡಾಮಿನೇಟೇನೆ. ಕಾಕ್ಟೇಲ್ಸು ನೋಡಿದ್ರೆ ನೀವು ಸಖತ್ತಾಗಿದೆ ಕ್ವಾಲಿಟಿ ಅಂತನೂ. ಯಾರಿಗಾದ್ರೂ ಬೇಕಾದರೆ ನೀವು ಬುಕ್ ಮಾಡ್ಕೋಬೋದು. ನಾವು ಎಲ್ಲಿಗೆ ಬೇಕಾದರೂ ಅದನ್ನು ಕಳಿಸ್ಕೊಡ್ತೀವಿ. ಓಕೆ, ಎಲ್ಲ ಕಡೆ ಟ್ರಾನ್ಸ್ಪೋರ್ಟ್ ಅವೈಲೇಬಲ್ ಇದೆ. ಹಾಗಾಗಿ ಎಲ್ಲಿಗೆ ಬೇಕಾದರೂ, ಯಾವ ಊರಿಗೆ ಬೇಕಾದರೂ ನಾವು ಕಳಿಸ್ಕೊಡ್ತೀವಿ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ಅಕಸ್ಮಾತ್ ಯಾವ್ದಾದ್ರು ಊರಲ್ಲಿ ಟ್ರಾನ್ಸ್ಪೋರ್ಟ್ ಅವೈಲೇಬಲ್ ಇಲ್ಲ ಅನ್ನೋದಾದ್ರೆ ನೀವೇ ಅಲ್ಲಿ ಡ್ರೈವರ್ ಹತ್ರ ಮಾತಾಡಿ ಅವರ ಫೋನ್ ನಂಬರ್ ಕೊಟ್ಟರೆ ಆ ಬಸ್ ಬಂದು ಬ್ಯಾಂಗ್ಳೂರಿಗೆ ಬಂದಾಗ ನಾವು ಅದನ್ನ ಬಸ್ಸಲ್ಲಿ ಹಾಕಿ ನಿಮಗೆ ಕಳಿಸ್ಕೊಡ್ತೀವಿ. ಓಕೆನಾ? ಸೊ ನಿಮ್ಮ ಅನುಕೂಲದ ಪ್ರಕಾರನೇ ನಾವು ಪ್ರತಿಯೊಂದು ಕೂಡ ಟ್ರಾನ್ಸ್ಪೋರ್ಟ್ ಮಾಡಿ ಕೊಡ್ತೀವಿ. ಸೊ ಹಾಗಾಗಿ ನೀವು ಈ ಸಲ ಸ್ಟಾಕ್ನಂತೂ 100% ಮಿಸ್ ಮಾಡ್ಕೊಳ್ಳಲ್ಲ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ತುಂಬ ಅಂದರೆ ತುಂಬ ಕ್ರೇಜಿ ಆಗಿರುವಂಥ ಸ್ಟಾಕ್ ಅಪ್ಡೇಟ್ ಆ್ಯಕ್ಚುಲಿ ಈ ಸಲ. ಅಷ್ಟು ಕಲರ್ಫುಲ್ ಆಗಿರೋ birds ನನಗೇನೆ ತುಂಬ ಖುಷಿ ಆಯಿತು. ಪ್ರತಿಯೊಂದು ಬರ್ಡ್ ಬಂದು ತುಂಬ ಕ್ವಾಲಿಟಿಲಿ ಸಖತ್ತಾಗಿ ಬರುತ್ತೆ ಬೆಳೆದ ಮೇಲೆ. ಸೊ ಟ್ರಸ್ಟ್ ಮಾಡಿ ನಮ್ಮನ್ನ ಪೆಟ್ ಸ್ಲಾಟ್ನ ಆ್ಯಸ್ ಯೂಶುವಲ್ ನೀವು ಟ್ರಸ್ಟ್ ಮಾಡ್ತಿರೋ ರೀತಿನಲ್ಲೇ ಕೂಡ. ತುಂಬ ಧನ್ಯವಾದಗಳು ಎಲ್ಲರಿಗೂ ಅಷ್ಟೇನೆ. ನಿಮ್ಮಿಂದ ನಾವು ಯಾವತ್ತೂ ಅಷ್ಟೇನೆ. ಪ್ರತಿಯೊಂದೂ ನೀವು ನಾನು ಚಾನಲ್ ಮಾಡಿರೋದಾಗಿರ್ಬೋದು, ನಾನು birds ನ ತರೋದಾಗಿರ್ಬೋದು, ಪ್ರತಿಯೊಂದರಲ್ಲೂ ನಿಮ್ಮ ಒಂದು ಕ್ರೆಡಿಟ್ಸೇ, ನಿಮ್ಮ ಒಂದು ಆಶೀರ್ವಾದನೇ ನನ್ನ ಮೇಲಿರೋದು. ಹಾಗಾಗಿ ನಾನು ಪ್ರತಿಯೊಂದು birds ನ ತರೋದಾಗ್ಲಿ, ಚಾನಲ್ನ ಇಂಪ್ರೂವ್ ಮಾಡೋದಾಗ್ಲಿ, ಪ್ರತಿಯೊಂದು ಕೂಡ ನಾನು ಮಾಡ್ತಾ ಇರೋದು ಎಲ್ಲನೂ ನಿಮಗೋಸ್ಕರನೇ, ಸರಿನಾ? ಸೊ ಧನ್ಯವಾದಗಳು ಸ್ನೇಹಿತರೆ, ತುಂಬ ಧನ್ಯವಾದಗಳು ಎಲ್ಲರಿಗೂ. ಹೊಸ ವರ್ಷ ಎಲ್ಲರಿಗೂ ತುಂಬ ಒಂದು ಒಳ್ಳೆಯ ವರ್ಷ ಆಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, thank you.